ಅದು ಸರ್ ಮನಗಿದ್ದೀವಿ ಸರ್. ಒಟ್ಟಿನೊಳಗೆ ಬೆಳಿಗ್ಗೆ ನನಗೆ ಏಳು ಗಂಟೆಗೆ ಗೊತ್ತಾಯಿತು ಸರ್.
ಹ್ಞೂ
ನಾವು ಎರಡೂ ಕಾಲ ಸತ್ಯ ಹೇಳಬೇಕು, ಸುಳ್ಳು ಹೇಳಿದ್ರೆ ಅದು ಆಯಸ್ಸು ಕಮ್ಮಿನಿ
ಹ್ಞೂ ಏನು ನಡೆದಿದೆ ಈಗ ಒಟ್ಟಿನಲ್ಲಿ?
ಸರ್. ಏನು ಜಿದ್ದಿಲ್ಲ ಸರ್. ಒಟ್ಟಿನೊಳಗೆ ಏನು ಆಕಸ್ಮಿಕ ಇದು ಕುಡ್ತರದಿಂದನೇ ಇದು ಕುಡ್ಕುರು ಪ ಲೆಕ್ಕಾಚಾರಕ್ಕೆ ಆಗಿರೋದು ಸರ್.
ಹ್ಞೂ ಹ್ಞೂ ಏನು ಮಾಡಿದ್ದಾರೆ?
ಹ್ಞೂ ಕೊಲೆ ಮಾಡಿದ್ದಾರೆ ಸರ್.
ಹ್ಞೂ ಯಾವ ಥರ ಮಾಡಿದ್ದಾರೆ?
ಏನು ಸೂರಿ ತಗೊಂಡು ತಿವಿದಾರೆ ಸರ್.
ಹ್ಞೂ ಎಲ್ಲೆಲ್ಲಿ ಇಟ್ಟಿದ್ದಾರೆ, ಹೆಂಗೆ?
ಈಗ ಎರಡು ಹೃದಯ ಲೆಕ್ಕಾಚಾರಕ್ಕೆ ತಿವಿದಾರೆ ಸರ್.
ಹ್ಞೂ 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 ಯಾವ ಥರ ಆ ಥರ ಮಾಡಿದ್ದಾರೆ? ಏನು ಕೈ ಕಾಲು ಕಟ್ಟಾಕಿ?
ಕೈ ಕಾಲು ಕಟ್ಟವ್ರೆ.
ಹ್ಞೂ
ಒಂದು ನಾಲ್ಕೈದು ಜನ ಬಂದಿರ್ತಾರೆ ಸರ್.
ಹ್ಞೂ
ನಾಲ್ಕೈದು ಜನಕ್ಕೆ ಈಗ ನನಗಿನ್ನ ಬಲವಾಗಿದ್ದೆ ಸರ್, ನನಗಿನ್ನ ಬಲವಾಗವ್ರೆ.
ಹ್ಞೂ ಹ್ಞೂ
ಅಲ್ಲ, ಆ ಬಾಡಿನೇ ನೋಡಿದ್ರೆ ಗೊತ್ತಾಗ್ತೈತಿ.
ಹ್ಞೂ ಹ್ಞೂ ಎಲ್ಲಿ ಘಟನೆ ಎಲ್ಲ ನಡೆದಿದ್ದು?
ಬೇರೆಯವ್ರ ಮನೆ ಹತ್ರ ಸರ್, ಬೇರೆಯವ್ರ ಮನೆ ಹತ್ರ ಸರ್.
ಹ್ಞೂ ಎಷ್ಟು ದೂರ ಇವ್ರ ಮನೆಗೂ ಅಲ್ಲಿಗೂ?
ಸುಮಾರು ಇಷ್ಟು ಆ ಗೋಡೆ ಸರ್, ಆ ಕಡೆ ಕಾಂಪೌಂಡ್ ಗೋಡೆ ಐತಲ್ಲ, ಆ ಆ ಗೋಡೆ
ಹಾಂ, ಒಂದು ಮೂರು ಮನೆ ದಾಟಿ.
ಮೂರು ಮನೆ ಅದ.
ಇವ್ರ ಮನೆಯಿಂದ ಇವ್ರು ಅಲ್ಲಿಗೆ ಏನಕ್ಕೆ ಹೋದ್ರು ಅಂತ ಏನಾದ್ರು ಗೊತ್ತಾ?
ಅಲ್ಲಿ ನಮ್ಮ ಚಿಕ್ಕಪ್ಪನ ಮಕ್ಕಳದ್ದು ಮನೆ ಐತೆ.
ಹ್ಞೂ
ಮನೆ ಮನೆ ಹತ್ರ ಗಾಳಿ ಅವ್ರಿಗೆ ಅಲ್ಲಿ ತೆಂಗಿನ ಗಿಡದ ನೆರಳು ಇರ್ತೈತೆ, ಗಾಳಿ ಬರ್ತಾ ಇರ್ತೈತೆ, ಬೈಲೈತೆ ಸರ್. ಆ ಬೈಲಾಗೆ ಕುಂತ್ಕೊಂಡವ್ರೆ.
ಹ್ಞೂ
ಒಂದು ಬಂಡೆ ಐತೆ, ಬಂಡೆ ಮೇಲೆ ಕುಂತ್ಕೊಂಡವ್ರೆ.
ಹ್ಞೂ ಹ್ಞೂ
ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ತನಕ ಅವ್ನು ಮನೆ ಕೆಂಪಿರಲಿಲ್ಲ. ಈಗ ಸೆಕೆಗೆ ಒಂದು ಸ್ವಲ್ಪ ದಪ್ಪ ಇದ್ದ ಮನುಷ್ಯ, ಸೆಕೆಗೆ ಮನೆ ತಗ ಮನೆ ಕೆಂಪಿರಲಿಲ್ಲ. ಇದೆಲ್ಲ ಪೂರೈಸ್ಕೊಂಡೋಗಿ ನಿಧಾನಕ್ಕೆ ಹೋಗಿ ಮನೆ ಕೆಮ್ಮು ಎಣ್ಣೆ ಎಣ್ಣೆ ಹೊಡಿಯೋರಲ್ಲ ಸರ್, ನಿಧಾನ ಬೀಳಬೇಕು.
ಹ್ಞೂ ಏನು ಕೆಲಸ ಮಾಡ್ತಾರೆ ನಿಮ್ಮ ತಮ್ಮ?
ವ್ಯವಸಾಯ ಸರ್, ಟ್ಯಾಕ್ಟ್ರು ಐತೆ, ಟ್ಯಾ ಸ್ವಂತ ಟ್ಯಾಕ್ಟ್ರು, ವ್ಯವಸಾಯನೇ ಸರ್.
ವ್ಯವಸಾಯ, ಟ್ರ್ಯಾಕ್ಟ್ರ್ ಐತೆ. ಹಾಂ, ಬೇರೆ ಏನಾದ್ರು ವ್ಯವಹಾರಗಳು ಮಾಡ್ತಾಯಿದ್ರಾ?
ಯಾತೋ ಈ ಸಣ್ಣ ಪುಟ್ಟ ವ್ಯವಹಾರ ಏನೂ ಇಲ್ಲ ಸರ್. ಇನ್ನು ಅವನದೇನೋ ಅವನ ಮನೆ ಏನೋ ನಮ್ಮದೇನೋ ಅಷ್ಟೇ ಅಷ್ಟಾಗೆ ಇದೀವಿ ಸರ್.
ಹ್ಞೂ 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 ಯಾವುದೇ ಸಾಲ ಸೂಲ ವ್ಯವಹಾರ ಆ ಥರದ್ದೇನೂ ಇಲ್ಲ.
ಸಾಲ ಆಗಿಲ್ಲ, ಏನೂ ಇಲ್ಲ ಸರ್, ಏನಿಲ್ಲ, ಏನಿಲ್ಲ ಸರ್, ಅಂಥದ್ದೇನಿಲ್ಲ ಸರ್.
ಬಡ್ಡಿ ಗಿಡ್ಡಿ ವ್ಯವಹಾರಗಳು ಏನೂ ಇಲ್ಲ. ಹಾಂ ಹ್ಞೂ ಹ್ಞೂ ಅದು ಯಾಕೆ ಆಗಿರಬಹುದು ಅನ್ಸುತ್ತೆ ನಿಮಗೆ?
ಹ್ಞೂ
ಯಾಕೆ ಈ ರೀತಿ ಮಾಡಿರ್ಬೋದು?
ಹ್ಞೂ ಸರ್, ಅದು ಗೊತ್ತಿಲ್ಲ ಸರ್. ಇನ್ನೊಂದು.
ಹೋಗಿ ಭತ್ತ ಎಲ್ಲ ಕಣದ ಹತ್ರ ಹೋಗಿದ್ದಾನೆ ಅಂತ ಅಂದ್ಕೊಂಡಿದ್ರಂತೆ ಇವರು.
ಹ್ಞೂ
ಬೆಳಗ್ಗೆ ಯಾರು ಹಂಗಂದಿದ್ದಕ್ಕೆ ಅವ್ರು ಹೋಗಿ ಅಲ್ಲಿ ಬೇರೆ ಪಕ್ಕದ ಇದೇ ಮನೆ ಸ್ವಲ್ಪ ದೂರದಾಗೆ ಹಾಕಿದ್ದಾರೆ, ಕೊಲೆ ಮಾಡಿ ಹಾಕಿ ಇಲ್ಲಿ ಇಲ್ಲೊಂದು ತಗ್ ಚಾಕು ಇದು ಮಾಡಿದ್ದಾರೆ, ಬಲಗಡೆ ಎದೆ ಮೇಲೆ ಒಂದು ತಗ್ ಚಾ ಇದು ಚೂರಿ ಹಾಕಿದ್ದಾರೆ.
ಹ್ಞೂ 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 ಒಂದು ಮೂರು ಬಾರಿ ಚುಚ್ಚಿದ್ದಾರೆ.
ಹ್ಞೂ, ಮೂರು ಬಾರಿ ಚುಚ್ಚಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಅದು ಬ್ಲಡ್ಡೆಲ್ಲ ಫುಲ್ಲು ಇಲ್ಲಿ ಬಂಡೆ ಮೇಲೆ ಹಾಕಿ ಹೋಗಿದ್ದಾರೆ, ಫುಲ್ಲೆಲ್ಲ ನಿಂತಿತ್ತು ಬ್ಲೆಡ್ಡು.
ಹ್ಞೂ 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 ಅಂದರೆ ಮನೆ ಪಕ್ಕ ಬಂಡೆ ಮೇಲೆ ನಡೆದಿರೋದು ಇದು.
ಹಾಂ, ಮನೆ ಪಕ್ಕ ಮನೆ ಪಕ್ಕ ಅಂದರೆ ಒಂದು ಸ್ವಲ್ಪ ಮರೆ ಐತೆ.
ಓಕೆ. ಏನೋ ಪಾರ್ಟಿ ಗೀಟಿ ಎಲ್ಲ ಮಾಡೋರಾ? ಪಾರ್ಟಿ ಎಲ್ಲ ಮಾಡೋರೆ?
ಹಾಂ.
ಇವರು ಒಳ್ಳೆಯವರೇ, ನಾವು ಅವರೆಲ್ಲ ಚೆನ್ನಾಗೇ ಇದ್ವಿ ಅಣ್ಣ ತಮ್ಮಂದಿರಾಗಿ.
ಹಾಂ ಹಾಂ
ಹಿಂಗಾಗ್ತತೆ ಎಂಬುದೇ ಗೊತ್ತಿಲ್ಲ.
ಹ್ಞೂ
ನೀವು ನೋಡಿದಾಗ ಯಾವ ಸ್ಥಿತಿಯಲ್ಲಿತ್ತು ಅದು ಹೆಣ?
ಸೈಡಾಗಿ ಬಿದ್ದೋಗಿತ್ತು.
ಹಾಂ.
ಸೈಡಾಗಿ ಹಿಂಗೆ ಒಂದು ಸೈಡಲ್ಲಿ, ಬಲಗಡೆ ಸೈಡಲ್ಲಿ ಮಲಗಿದ್ರು.
ಹ್ಞೂ ಹ್ಞೂ
ಹಾಂ, ಎಲ್ಲೆಲ್ಲಿ?
ಮಾಮೂಲಿ ಈ ಥರ ಬಂಡೆ ಹಾಕವ್ರೆ, ಬಂಡೆ ಮೇಲೆಲ್ಲ ಕೂತಿರ್ತಾರೆ.
ಹಾಂ.
ಹ್ಞೂ
ಕೂಕಂಡು ಕೂಕಂಡು ಈಗ ಇಲ್ಲಿ ಈ ಥರ ತಗೊಂಡು ಹಾಕೋರೆ ಚೂರಿ.
ಹ್ಞೂ.
ಚೂರಿ ಹಾಕಿ ತಿರ್ಗಿ ಮತ್ತೆ ಅಲ್ಲೇನಾದರೂ ಪೆಟ್ಟಿಗೆ ಸಿಗ್ಲಿಲ್ವೇನ ಕೈ ಕಾಲು ಕಟ್ಬಿಟ್ಟವ್ರೆ.
ಹ್ಞೂ.
ಹ್ಞೂ
ಕೈಗೂ ಇದು ಮತ್ತು ಕಾಲ್ಗೂ ಕಟ್ಬಿಟ್ಟು ಕೊಸ್ರಲಾಡ್ದಂಗೆ
ಹ್ಞೂ.
ಹ್ಞೂ
ನೆಕ್ಸ್ಟ್ ಇಲ್ಲಿಗೆ ತಿವಿದ್ಬಿಟ್ಟವ್ರೆ ಎದೆಗೆ
ಹ್ಞೂ
ಇದೆ.
ಎದೆಗೆ ತಿರ್ಗಿ ಇಲ್ಲಿ ಈ ಕಡೆ ಈ ಕಡೆ ಬಂಡೆ ಮೇಲೆ ರಕ್ತ ಎಲ್ಲ ಚೆಲ್ಲೋಗೈತೆ.
ಹ್ಞೂ
ತಿರ್ಗಿ ನೆಕ್ಸ್ಟ್ ಈ ಕಡೆ ಹಿಂಗೆ ಬಲಗಡೆನೇ ಹಿಂಗೆ ಮಲ್ಕೊಂಡಿರೋ ಥರ ಇತ್ತು.
ಹ್ಞೂ ಹ್ಞೂ ಓಕೆ.
ಹ್ಞೂ.
ಅಲ್ಲ, ಹಳ್ಳಿಗಳಲ್ಲಿ.